ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ ಜಾತ್ರೋತ್ಸವದ ಸಂದರ್ಭದಲ್ಲಿ ಒಂದು ಏನು ರಥೋತ್ಸವ ಎಳಿತಿರುವಾಗನೇ, ರಥೋತ್ಸವ ಇನ್ನೇನು ಸ್ವಲ್ಪ ದೂರಕ್ಕೆ ಕ್ರಮಿಸುತ್ತಿರುವಾಗನೇ ರಥೋತ್ಸವದ ಮೇಲ್ಭಾಗ ಛಾವಣಿ ಕೆಳಗೆ ಕುಸಿದಿರುವಂತಹ ಘಟನೆ ನಡೆದಿರುವಂತದ್ದು. ಕಳೆದ ಒಂದು ವಾರದ ಹಿಂದೆ ಈ ಘಟನೆ ನಡೆದಿರುವಂತದ್ದು. ಆದ್ರೆ ಈ ಘಟನೆ ಇನ್ನೂ ಕೂಡ ಮಾಸಲಿಲ್ಲ. ಯಾಕಂದ್ರೆ ದೇವಸ್ಥಾನದ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಇನ್ನಿತರ ಎಲ್ಲರೂ ಕೂಡ ಪ್ರಶ್ನಾ ಚಿಂತನೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಇದಕ್ಕೆ ಪರಿಹಾರ ಏನು ಅಂತ ಹೇಳುವಂತಹ ರೀತಿಯಲ್ಲಿ, ಮುಂದಕ್ಕೆ ಏನು ಮಾಡಬೇಕು ಅಂತ ಹೇಳುವಂತಹ ರೀತಿಯಲ್ಲಿ ಇದಕ್ಕೆ ಚಿಂತನೆಗಳನ್ನು ಕೂಡ ನಡೆಸ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಳೆದ ಎರಡು ದಿನಗಳ ಹಿಂದೆ ಅಥವಾ ಒಂದು ದೈವದ ನೇಮೋತ್ಸವ ಕೂಡ ಏನು ಬಪ್ಪನಾಡು ಕ್ಷೇತ್ರದ ಸಮೀಪವೇ ನಡೆದಿತ್ತು. ಈ ನೇಮೋತ್ಸವದಲ್ಲಿ ಜಾರಂದಾಯ ಬಂಟ ನೇಮದಲ್ಲಿ ಜಾರಂದಾಯ ಬಂಟ ಆಕ್ರೋಶವಾಗಿ ಮಾತನಾಡಿರುವಂತದ್ದು, ತಂತ್ರಿಗಳ ಮುಂದೆ ಅಥವಾ ಊರವರ ಮುಂದೆ ಆಕ್ರೋಶಭರಿತವಾಗಿ ಮಾತನಾಡಿದೆ. ಯಾಕಂದ್ರೆ ರಥೋತ್ಸವ ಬಿದ್ದಂತಹ ಸಂದರ್ಭದಲ್ಲಿ ಯಾವುದೇ ಪ್ರಾಣಹಾನಿ ಆಗದ ಹಾಗೆ ನಾನು ನೋಡ್ಕೊಂಡಿದ್ದೇನೆ, ಇದಕ್ಕೆ ಶಾಶ್ವತ ಪರಿಹಾರವನ್ನು ಮಾಡಬೇಕು, ಪ್ರಶ್ನೆ ಚಿಂತನೆಯನ್ನು ನಡೆಸಬೇಕು ಅಂತ ಹೇಳುವಂತಹ ಮಾತುಗಳನ್ನು ಕೂಡ ದೈವ ನುಡಿದಿರುವಂತದ್ದು. ಜೊತೆಗೆ ಈ ದೈವಾರಾಧನೆ ಅಂತ ಹೇಳುವಂತದ್ದು ತುಳುನಾಡಿನಲ್ಲಿ ಸುಪ್ರಸಿದ್ಧವಾಗಿರುವಂತದ್ದು. ಯಾವುದೆಲ್ಲ ದೇವಸ್ಥಾನಗಳಿದೆ ಆ ದೇವಸ್ಥಾನದಲ್ಲಿ ದೈವವು ಅಂದ್ರೆ ಪ್ರಧಾನ ದೈವ ಇರ್ತ ಇದೆ ಅಂತ ಹೇಳುವಂತಹ ಮಾತುಗಳು ಕೂಡ ಇದೆ. ಹಾಗೂ ಕರಾವಳಿ ಭಾಗದಲ್ಲಿ ಕೂಡ ಈ ಪ್ರತೀತಿ ನಡೆದುಕೊಂಡು ನಡೆದುಕೊಂಡು ಬಂದಿರುವಂತದ್ದು. ಜಾತ್ರೋತ್ಸವ ಜಾತ್ರೆ ನಡೆದ ಬಳಿಕ ದೈವಗಳಿಗೆ ನೇಮೋತ್ಸವ ಅಥವಾ ಕೋಲೋತ್ಸವ ಕೊಡುವಂತಹ ಪದ್ಧತಿ ಕೂಡ ಇರುವಂತದ್ದು. ಆದ್ರೆ ಕೋಲೋತ್ಸವದ ಈ ಸಂದರ್ಭದಲ್ಲಿ ಬಪ್ಪನಾಡು ಕ್ಷೇತ್ರದ ಕುರಿತಾಗಿ ಜಾರಂದಾಯ ಬಂಟ ದೈವ ನುಡಿದಿರುವಂತದ್ದು. ಬಂಟ ಬಂಟ ದೈವ ಅತ್ಯಂತ ಆಕ್ರೋಶಭರಿತವಾಗಿ ತನ್ನ ಅಳಲನ್ನು ತೋಡಿಕೊಂಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದಕ್ಕೆ ಸೂಕ್ತ ಪರಿಹಾರವನ್ನು ಮಾಡಬೇಕು. ನಿಮ್ಮ ಆಡಳಿತ ಮಂಡಳಿ ಮತ್ತು ಏನು ತಂತ್ರಿ ವರ್ಗ ಇದೆ ಅಥವಾ ದೇವಸ್ಥಾನದ ಸಿಬ್ಬಂದಿಗಳಿದ್ದರೆ ಇದರಲ್ಲಿ ನಿಮಗೆ ಭಿನ್ನಾಭಿಪ್ರಾಯ ಇದೆ, ಇದನ್ನು ಸರಿ ಮಾಡಿಕೊಳ್ಬೇಕು ಅಂತ ಹೇಳುವಂತಹ ಮಾತುಗಳನ್ನು ಕೂಡ ದೈವ ನುಡಿದಿರುವಂತದ್ದು. ಜೊತೆಗೆ ಈ ಒಂದು ರಥ ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಪ್ರಶ್ನೆ ಚಿಂತನೆ ಆಗಲೇಬೇಕು ಅಂತ ಹೇಳುವಂತಹ ಮಾತುಗಳನ್ನು ಕೂಡ ಹೇಳಿರುವಂತದ್ದು ಜಾರಂದಾಯ ಬಂಟ ದೈವ. ಒಟ್ಟಿನಲ್ಲಿ ಈ ಜಾರಂದಾಯ ಬಂಟ ದೈವದ ನೇಮೋತ್ಸವದಲ್ಲಿ ಏನು ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ ಏನು ನಡೆದಿರುವಂತಹ ಈ ರಥದ ಅವಘಡ ಏನು ನಡೆದಿದೆ, ಈ ಹಿನ್ನೆಲೆಯಲ್ಲಿ ಈ ಜಾರಂದಾಯ ಬಂಟ ದೈವ ಕೂಡ ಈಗ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಮುಂದಕ್ಕೆ ದೇವಸ್ಥಾನದಲ್ಲಿ ಎಲ್ಲರ ಸಮ್ಮುಖದಲ್ಲಿ, ಅಂದ್ರೆ ಊರವರು, ತಂತ್ರಿ ವರ್ಗ ಅಥವಾ ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲರ ಸಮ್ಮುಖದಲ್ಲಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ನಡೀಬೇಕು. ಈ ಚಿಂತನೆಯಲ್ಲಿ ನಾನು ನಿಮ್ಗೆ ಕಾಣಿಸಿಕೊಳ್ತೇನೆ ಅಂತ ಹೇಳುವಂತಹ ನುಡಿಯನ್ನು ಕೂಡ ದೈವ ಹೇಳಿದೆ. ಜೊತೆಗೆ ದೈವಾರಾಧನೆ ಮುಂದಕ್ಕೆ ಬ್ರಹ್ಮಕಲಶೋತ್ಸವ ಕೂಡ ಆಗ್ಬೇಕು, ಜೊತೆಗೆ ಹೊಸ ರಥದ ನಿರ್ಮಾಣ ಆಗ್ಬೇಕು ಅಂತ ಹೇಳುವಂತಹ ಮಾತುಗಳನ್ನು ಕೂಡ ದೈವ ಹೇಳಿರುವಂತದ್ದು. ಒಟ್ಟಿನಲ್ಲಿ ಇದೀಗ ಈ ಒಂದು ಬಪ್ಪನಾಡು ದುರ್ಗಾಪರಮೇಶ್ವರಿ ದೇವಸ್ಥಾನದ ರಥದ ಅವಘಡದ ಸಂದರ್ಭದಲ್ಲಿ ದೈವಕ್ಕೆ ದೈವದ ಮೊರೆ ಹೋದಂತಹ ಭಕ್ತರು ಅಥವಾ ದೇವಸ್ಥಾನದ ಪ್ರಮುಖರು ಇದೀಗ ದೈವದ ಬಗ್ಗೆ ದೈವದ ಮಾತುಗಳನ್ನು ಕೂಡ ಕೇಳಿಸಿಕೊಂಡಿದ್ದಾರೆ. ಮುಂದಕ್ಕೆ ಈ ದೇವಸ್ಥಾನದಲ್ಲಿ ಪ್ರಶ್ನೆ ಚಿಂತನೆ ಆಗಿರ್ಬೋದು ಅಥವಾ ಇನ್ನಿತರ ಕೆಲಸಗಳು ಕೆಲಸಗಳು ಕೂಡ ನಡೆಯುತ್ತಿದೆ. ಆದ್ರೆ ಮುಂದಕ್ಕೆ ಏನಾಗ್ತದೆ, ಯಾವ ರೀತಿ ಇದಕ್ಕೆ ಪರಿಹಾರ ಸಿಗ್ತದೆ ಅಂತ ಹೇಳುವಂತಹ ಮಾತುಗಳು ಕಾದು ನೋಡಬೇಕಾಗಿದೆ.
ನೋಡಿ, ತುಳುನಾಡಿನಲ್ಲಿ ಇದೊಂದು ದೈವಾರಾಧನದ ನಿಯಮ ಇರುವಂಥ ಕಠಿಣ ಕಟ್ಟುಪಾಡಿನ ನಿಯಮದೊಟ್ಟಿಗೆ ಇಲ್ಲಿಯೇ ಒಂದು ರೀತಿ ನೀತಿಗಳಲ್ಲಿ ಬದುಕುವಂಥ ತುಳುನಾಡು. ಇಲ್ಲಿ ಇಲ್ಲಿ ಮೂಲ ಭಾರಿ ಪ್ರಾಚೀನದಿಂದಲೂ ಇಲ್ಲಿ ದೈವಾರಾಧನೆ ಇಲ್ಲಿಯ ನಿಯಮಗಳು.
ಎಲ್ಲ ಸಂಧಿ ಪಾರ್ದಾನಲ್ಲಿ ಬರುವಂಥದ್ದು ದೇ ಇಲ್ಲಿಯ ತುಳುನಾಡ ದೈವಗಳೇ ದೇವರನ್ನು ಪ್ರತಿಷ್ಠಾಪಿಸಿ ಧ್ವಜಸ್ತಂಭಗಳನ್ನು ಅಲ್ಲ ಬೇರೆ ಬೇರೆ ರೀತಿಯ ಉತ್ಸವಗಳನ್ನು ಸ್ಥಾನಮಾನಗಳನ್ನ ನೀಡಿ ಗೌರವಿಸಿದ ರೀತಿ ದೈವಗಳೇ ತುಳುನಾಡ ದೇವರಿಗೆ ಅನೇಕ ಕಡೆಗಳಲ್ಲಿ ಕೂತಪಟ್ಟದ ದೇವರು ನೀವು ಅಂತ ಆರಾಧಿಸುವಂಥದ್ದು. ಇವತ್ತು ಅಂತ ಅನೇಕ ಕಡೆಗಳಲ್ಲಿ ಇವತ್ತು ಮಾನವ ಸಂಘರ್ಷಗಳಿಂದ, ಸ್ವಯಂಕೃತ ಅಪರಾಧಗಳಿಂದ ಮತ್ತು ಅನೇಕ ತಪ್ಪು ತಪ್ಪು ಸಂದೇಶ, ಪೂಜೆ ಮತ್ತು ಅವೈಜ್ಞಾನಿಕ ರೀತಿಯಿಂದಾಗಿ ತುಳುನಾಡ ದೈವಾರಾಧನೆ, ದೇವತಾರಾಧನೆಗಳು ಇವತ್ತೊಂದು ರೀತಿ ಈ ರೀತಿಯಾಗಿದೆ. ರಥವನ್ನು ಟ್ಯಾಬ್ಲೋದ ರೀತಿಯಲ್ಲಿ ನೀವು ಟ್ಯಾಬ್ಲೋ ಮತ್ತು ರಥ ಬೇರೆ ಬೇರೆ, ಹೌದಲ್ವೇ? ಯಾವ ರೀತಿ ಇದಕ್ಕೆ ಇದಕ್ಕೆ ಎಲ್ಲಿಯೂ ಅದಕ್ಕೆ ವಿದ್ಯುತ್ ಅಲಂಕಾರವನ್ನು ಮಾಡಬಾರದು ಅಂತ ನಿಯಮ ಇದೆ. ನಿಮಗೆ ಸುಬ್ರಹ್ಮಣ್ಯದಲ್ಲಿ ನಿಮಗೆ ಒಂದು ರಥವನ್ನು ನೀವು ಕಟ್ಟುವಾಗ ಅದಕ್ಕೆ ನಿಯಮ ಇದೆ. ಒಮ್ಮೆ ಶಿಖರ ಏರಿದರೆ ಅದರ ನಂತರ ಮತ್ತೆ ಯಾರು ಮಾಡಬಾರ್ದು. ಇಲ್ಲಿ ಎಲ್ಲ ನೋಡಿ, ಮೊಗವೀರ ಸಮಾಜ, ತುಳು, ಇಲ್ಲಿ ಸುಬ್ರಹ್ಮಣ್ಯವನವರು, ಮಲೆಕುಡಿಯರು, ಅನೇಕ ಕಡೆ ಬಿಲ್ಲವರು, ಈಗ ಬೇರೆ ಬೇರೆ ರೀತಿಯ ವರ್ಗ ವರ್ಗಿಗಳು ಗ್ರಾಮ ಸಂಬಂಧಿಯಾಗಿ ಕಟ್ಟುವಂಥ ನಿಯಮಗಳಿರುವಂಥದ್ದು. ಇವತ್ತು ಏನು ಮಾಡಿದೆ ಅಂತ ಹೇಳಿದರೆ ಎಲ್ಲರೂ ಅವರವರ ಪ್ರತಿಷ್ಠೆಯಲ್ಲಿದ್ದಾರೆ ಅಂತ ಹೇಳಿದರೆ ದೈವ ದೇವರನ್ನು ನೀವು ಯಾರು ಕೇಳುವುದಿಲ್ಲ. ನೀನು ಯಾವ ರೀತಿ ಇದ್ದಿ, ನಿನ್ನ ರಥ ಸರಿ ಇದೆಯಾ, ಭಂಡಾರದ ಪಥ ಸರಿ ಇದೆಯಾ, ಇದು ಏನು ಆಭರಣಗಳು ಸರಿ ಇದೆಯಾ, ಯಾರು ಕೇಳ್ತಾ ಇಲ್ಲ. ಎಲ್ಲರೂ ಒಂದು ರೀತಿಯಲ್ಲಿ ಸ್ವಾರ್ಥ ಸಂಘರ್ಷ, ಎಲ್ಲರೂ ಎಲ್ಲರಿಗೂ ದೈವಗಳು ಬೇಕು. ಹಾಗಾಗಿ ಇವತ್ತು ದೈವಗಳೇ ಇವತ್ತು ಅನೇಕ ಕಡೆಗಳು ಸೂಚನೆ ಕೊಡ್ತಾ ಇದೆ, ಸರಿಯಾಗಿ ನಡೀರಿ ನಡೀರಿ ಅಂತ ಸೂಚನೆ ಕೊಡ್ತಾ ಇದೆ. ಅದನ್ನು ಮೀರಿ ನಾವು ನಡೀತಾ ಇದೆ. ಧರ್ಮ ಸಂಘರ್ಷ, ವರ್ಗ ಸಂಘರ್ಷ, ಆಡಳಿತಕ್ಕೋಸ್ಕರ, ಪ್ರತಿಷ್ಠೆಗೋಸ್ಕರ, ಸರ್ಕಾರಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಎಲ್ಲ ಜಿದ್ದಿಗೂ ನಿಮಗೆ ದೈವ ದೇವರ ಅಂಗಣಗಳು ಇವತ್ತು ಇದಕ್ಕೆ ಇವತ್ತು ರಣಾಂಗಣವಾಗಿದೆ. ಇವರು ಇವರಿಂದಾಗಿ ಆಗಿದೆ. ಆದ್ದರಿಂದ ಎಲ್ಲ ಕಡೆ ದೈವಗಳು ಕೋಪಗೊಂಡಾಗಿದೆ. ಇವತ್ತು ಇದು ಒಂಬತ್ತು ಮಗನಿಗೆ ಮಾತ್ರ ಇದು ಸೂಚನೆ ಅಲ್ಲ, ತುಳುನಾಡಿಗೆ ಒಂದು ದೊಡ್ಡ ಮಟ್ಟದ ಸೂಚನೆ ಇದೆ. ಮುಂದೆ ಎಚ್ಚರಿಕೆಯಿಂದ ಹೆಜ್ಜೆ ಹೆಜ್ಜೆ ಇಡಬೇಕಾದೀತು, ಮುಂದಿನ ದಿನ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾದೀತು. ನೋಡಿ, ದೈವ ಯಾಕಂತ ಹೇಳಿದ್ರೆ ಎಲ್ಲ ಕಡೆ ತುಳುನಾಡಿನಲ್ಲಿ ದೈವಗಳ ದೈವಗಳೇ ದೇವರನ್ನು ಉತ್ಸವ ಕೊಡುವಂಥ ನಿಯಮ ಇರುವಂಥದ್ದು. ದೇವರ ಎಲ್ಲ ಗುಡಿಗೋಪುರಗಳ, ದೈವದ ಗುಡಿ ದೇ ಗುಡಿ ಗೋಪುರಗಳಲ್ಲಿ ದೇವಸ್ಥಾನದಲ್ಲಿ ಅಭಿಮುಖವಾಗಿ ದೈವಗಳ ಉಜ್ಜಾಲ ಇರುವಂಥದ್ದು, ದೈವಗಳ ಭಂಡಾರ ಹೋಗಿ ದೇವರ ಕೊಡಿಯೇರುವಂಥದ್ದು, ದೈವಗಳ ಅಪ್ಪನೆಯ ಮೇಲೆ ಜಾತ್ರೆಗಳು ನಡೆಯುವಂಥದ್ದು, ದೈವಗಳ ಎದುರು ರಥದ ಎದುರಿನಿಂದಲೂ ದೈವಗಳು ಬರುವಂಥದ್ದು ನಿಯಮಗಳು ಅನೇಕ ಇದೆ. ದೈವಗಳೇ ದೇವರನ್ನು ನಿಲ್ಲಿಸಿದ್ದರಿಂದ, ಆರಾ ಆರಾಧನೆ ಮಾಡಿದ್ದರಿಂದ ಇಂಥ ಒಂದು ಅಲ್ಲ, ಅವರ ತಾಯಿಗೆ ಅವರು ಗೌರವಿಸಿದ ಒಂದು ಶಕ್ತಿಯ ರಥ ಬಿದ್ದಾಗ ಅದಕ್ಕೆಷ್ಟು ನೋವಾಗ್ಬೋದು. ಈಗ ನೋಡಿ, ಅಲ್ಲಿ ರಥ ಬಿದ್ದದ್ದು ದೇವಿಯ ಕೋಪದಿಂದ ಅಲ್ಲ, ದೇವಿಯ ತಪ್ಪಿಂದ, ದೈವಗಳ ತೆಪ್ಪಿಂದಲ್ಲ ಆದದ್ದಲ್ಲ, ಮಾನವ ಮಾಡಿದ ತಪ್ಪಿನಿಂದಾಗಿ ದೈವ ದೇವರು ಬಲಿಯಾಗಿದ್ದಾರೆ. ಈಗ ದೈವಗಳು ಯಥಾಸ್ಥಿತಿಯಾಗಿದ್ದಾರೆ. ಈಗ ಇದನ್ನು ವ್ಯರ್ಥ ವ್ಯರ್ಥ ವ್ಯಾಪಾರ ಮಾಡ್ತಾರೆ. ಈಗ ನೋಡಿ, ನನ್ನ ನನ್ನ ಕೂತ ಪಟ್ಟದ ದೇವಿಯನ್ನ ನನ್ನ ತಾಯಿಗೆ ಈ ರೀತಿಯಾಗಿ ಸ ಅಪ ಅಪಮಾನವಾಗಿದೆ. ಇದಕ್ಕೆ ಕಾರಣ ಏನು, ಯಾಕೆ ಇದನ್ನು ಕೇಳ್ತಾ ಇರುವಂಥದ್ದು ದೈವಗಳು. ಅದು ಅದು ಕೆಲವು ದೈವಗಳೆಲ್ಲ ಇಂಡಿಮಂಡಲವಾಗುವಂಥದ್ದು ತೊಂದರೆ ಆದಾಗ, ಯಾಕಂತ ಹೇಳಿದರೆ ಯಾರಿಂದ ಆದದ್ದು? ಈಗ ಜನರು ಹೇಳುವಂಥದ್ದು, ಒಬ್ಬ ಸಾಮಾನ್ಯ ಮನುಷ್ಯನ ಹತ್ರ ಕೇಳಿ, ನೀನು ಎಲ್ಲಿ ಹೋಗ್ತಾ ಇದ್ದಿ? ನಾನು ಜ್ಯೋತಿಷಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ದೈವ ಸರಿ ಇಲ್ಲ. ದೈವ ಸರಿ ಇಲ್ಲ ಅಂತ ಯಾರು ಹೇಳಬಾರ್ದ್ರಿ, ಮಾನವ ಸರಿ ಇಲ್ಲ. ಆ ವೇದಿಕೆಯನ್ನ ಆದಷ್ಟು ಇವತ್ತು ಧರ್ಮ ಸಂಘರ್ಷ, ಜಾತಿಯ ದ್ವೇಷ, ಆಡಳಿತಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ ಭೂಮಿಗಳನ್ನು ಪಡ್ಕೊಳ್ಳುವುದರ ಮುಖಾಂತರ ಇದು ರಥದ ಗದ್ದೆಗಳಿಗೆ ಮಣ್ಣು ಹಾಕಿ ಲೇಔಟ್ ಮಾಡಿ ಹಾಲು ಮಾಡಿ ತಪ್ಪು ಮಾಡಿದ್ದು ನಾವು ರೀ. ಪ್ರಕೃತಿ ಹೇಗಿದೆ, ಇದಕ್ಕೆ ಸರಿಯಾಗಿ ಬದುಕಿದರೆ ಯಾವ ಸಮಸ್ಯೆಗಳಿಲ್ಲ. ಪ್ರಕೃತಿಯನ್ನು ನಮಗೋಸ್ಕರ ಬದುಕಿದರೆ ಎಲ್ಲರೂ ಹಣ ಮಾಡುದ್ರಿ. ತಂತ್ರಿಯವರ ಹಣ, ವಾಸ್ತುವಿನವನ ಹಣ, ಜ್ಯೋತಿಷರು ಹಣ, ಎಷ್ಟೇ ಹಣ, ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಒಬ್ಬ ವಾತು ಇದು ಇದು ಎಲ್ಲರೂ ಇದು ಏನು ಮಾಡ್ತಾರೆ, ದೈವ ಮತ್ತು ದೇವರು ಇವರಿಗೆ ತಿನ್ನಲಿಕ್ಕೆ ಒಂದು ಅನ್ನದ ತಟ್ಟೆ ಆಗಿದೆ, ಅಂಗಡಿ ಹಾಕಿ ಕೊಟ್ಟ ಹಾಗೆ ಆಗಿದೆ ದೇವಸ್ಥಾನಗಳು. ಇವರಿಗೆ ದುರುಪಯೋಗ ಮಾಡ್ತಾ ಇದ್ದಾರೆ. ಮುಂದಿನ ದಿನ ಇದಕ್ಕೆಲ್ಲ ಇಂಥ ಇದಾಗಬಾರ್ದು. ದೈವಗಳು ಇದಲ್ಲ, ಇನ್ನು ಮುಂದೆಯೂ ಇನ್ನು ಅನೇಕ ರೀತಿಯಲ್ಲಿ ಮೊನ್ನೆ ಮಾತನಾಡಿದ್ದು ದೈವ ನಿಮಗೆ ಇದು ತಿಕ್ಕೊಂದು ಸೂಚನೆ. ಮುಂದೆ ನನ್ನ ಬತ್ತಲಿಕೆಯಲ್ಲಿ ಅನೇಕ ಬಾಣಗಳಿವೆ, ನಿಮ್ಮನ್ನು ಬಿಡುವುದಿಲ್ಲ. ನೀವು ತಪ್ಪು ತಿದ್ದಿಕೊಳ್ಳದಿದ್ದರೆ, ಸರಿಯಾಗದಿದ್ದರೆ, ಸರಿಯಾದ ವ್ಯವಸ್ಥೆಯನ್ನು ಮಾಡದಿದ್ದರೆ ನಾವು ಬಿಡುವುದಿಲ್ಲ ಅಂತ ದೈವ ಸೂಚನೆ ಕೊಟ್ಟದ್ದು ಅದಕ್ಕೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.